Banner ವಿಚಾರಕ್ಕೆ ಬಳ್ಳಾರಿಯಲ್ಲಿ ನಡೆದಂತಹ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ರಾಜಶೇಖರ್ ಮನೆಗೆ ಕಾಂಗ್ರೆಸ್ ನಾಯಕರು ಭೇಟಿಯನ್ನ ಕೊಟ್ಟಿದ್ದಾರೆ. ಡಿಸಿಎಂ DK Shivakumar, ಜಮೀರ್ ಅಹಮದ್, ನಾಗೇಂದ್ರ, ಭರತ್ ರೆಡ್ಡಿ ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ನೋವಿನಲ್ಲಿರುವಂತಹ ಕುಟುಂಬಸ್ಥರಿಗೆ ಸಾಂತ್ವನದ ಮಾತುಗಳನ್ನ ಹೇಳಿದ್ದಾರೆ ಕಾಂಗ್ರೆಸ್ನ ನಾಯಕರು. ಕುಟುಂಬಸ್ಥರೊಂದಿಗೆ ಡಿಸಿಎಂ ಡಿಕೆಶಿ ನೇರವಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಈಗಾಗಲೇ ಬಹಳಷ್ಟು ದಿನಗಳಿಂದ ಹಲವು ನಾಯಕರುಗಳು ಬರ್ತಾ ಇದ್ರು. ಇವತ್ತು ಡಿಕೆಶಿ ನೇರವಾಗಿ ಬಂದು ಕುಟುಂಬಸ್ಥರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಘಟನೆ ನಡೆದಂತಹ ಹಿನ್ನೆಲೆ ರಾಜಶೇಖರ್ ಏನ್ ಕೆಲಸ ಮಾಡ್ಕೊಂಡಿದ್ರು, ಜೊತೆಗೆ ಅಲ್ಲಿ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಅಲ್ಲೂ ಕೂಡ ಸ್ಥಳೀಯವಾಗಿ ಕೇಳೋದ್ರ ಜೊತೆಗೆ ಇಲ್ಲಿ ಕುಟುಂಬಸ್ಥರಲ್ಲೂ ಕೂಡ ಕಾರಣಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡಿಕೊಂಡ್ರು. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮದ ಭರವಸೆಯನ್ನ ಕೂಡ ಡಿಕೆಶಿ ನೀಡಿದ್ದಾರೆ. ಸರ್ಕಾರದಿಂದ ಅಗತ್ಯ ನೆರವು ಒದಗಿಸೋದಾಗಿ ಕೂಡ ಇಲ್ಲಿ ಡಿಕೆಶಿ ಭರವಸೆಯನ್ನ ಕೊಟ್ಟಿದ್ದಾರೆ. ಕಾನೂನು ಮೂಲಕ ನ್ಯಾಯ ಸಿಗುವಂತೆ ಸೂಕ್ತ ಕ್ರಮವನ್ನು ವಹಿಸ್ತೇವೆ ಅಂತ ಇಲ್ಲಿ ಡಿಕೆಶಿ ಅಭಯ ಕೊಟ್ಟಿದ್ದಾರೆ. ಇನ್ನು ಡಿಕೆಶಿ ಮುಂದೆ ಮೃತ ರಾಜಶೇಖರ್ ತಾಯಿ ತುಳಸಿ ಕಣ್ಣೀರು ಹಾಕಿದ್ದಾರೆ. ಕುಟುಂಬದ ಪರಿಸ್ಥಿತಿಯನ್ನ ಹೇಳ್ಕೊಂಡು ತಾಯಿ ತುಳಸಿ ಕಣ್ಣೀರು ಹಾಕಿದ್ದಾರೆ. ಮನೆಗೆ ರಾಜಶೇಖರ್ ಆಧಾರ ಸ್ತಂಭವಾಗಿದ್ದ ಅಂತ ತಾಯಿ ಕಣ್ಣೀರು ಸುರಿಸಿದ್ದಾರೆ.
ನನಗೆ ಇದೊಂದು ಮಾಡಿಕೊಡ್ರಿ ಸರ್, ನೀವು ಪುಣ್ಯ ಬರ್ತೈತೆ ಸರ್ ನಿಮಗೆ.
Sir please.
ಎಷ್ಟು ನಿಮ್ಗೆ? ಎಷ್ಟು ಇಬ್ಬರು ಮಕ್ಕಳ?
ಹ್ಞೂ ಸರ್, ನನಗೆ ಇಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು ಸರ್. ಇವಾಗ ಆತ ದೊಡ್ಡ ಆತ ಸರ್ ಇದ್ದಾನೆ.
ಏನು ಮಾಡ್ತೀಯಾ?
ಸರ್ ಕ್ಯಾಮ್ರಾಯಿಂದ ಬನ್ನಿ.
ಇಲ್ಲಿ ಜಬ್ಬೆ ಅಂಗಡಿ ಐತಿ ಸರ್ ಸಣ್ಣದು, ಅದೇ ನೋಡ್ಕೊಂತಾನೆ ಸರ್. ಅಮ್ಮ ತಮ್ಮ ಇಬ್ಬರು ನೋಡ್ಕೊಂತಿದ್ದಾರೆ ಸರ್.
ಇವಳು ಒಂದು ಕಾರ್ಪೊರೇಷನ್ ಕೆಲಸ ಕೊಡ್ತಾನೆ ಸರ್ ನನ್ನ.
ಪಕ್ಷದ ಕಾರ್ಯಕರ್ತ ಸತ್ತಿದ್ದಾನೆ ರಾಜಶೇಖರ್ ಅವರು. ಸೊ ಈ ದುರ್ಘಟನೆ ಆಗಬಾರ್ದಾಗಿತ್ತು. ಸೊ ಆ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಸೊ ಆ ಕುಟುಂಬ ಹತ್ರ ಮಾತಾಡೋಣ ಅಂತೇಳಿ ಬಂದಿದ್ದೇನೆ. ಮಿಕ್ಕಿದ ವಿಚಾರಗಳನ್ನ ನಮ್ಮ ಅಧಿಕಾರಿಗಳ ಹತ್ರ, ಕಾರ್ಯಕರ್ತ ಕಾರ್ಯಕರ್ತರ ಹತ್ರ ಮತ್ತು ಸಾರ್ವಜನಿಕರ ಹತ್ರ. ನಾನು ಕಾಂಗ್ರೆಸ್ ಕಚೇರಿಯಲ್ಲೇ ಭೇಟಿ ಮಾಡ್ಬೋದಾಯ್ತು, ಆದರೆ ಸಾರ್ವಜನಿಕರು ಕೆಲವರೆಲ್ಲ ಬಂದು ನಾನು ಭೇಟಿ ಮಾಡಬೇಕು ಅಂತ ಆಸೆ ಪಟ್ಟರು. ಅದಕ್ಕೆ ಹೋಟೆಲಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳ್ತೀನಿ. Royal Royal Fort.
Royal Fort.
So ಅಲ್ಲಿ ಭೇಟಿ ಮಾಡಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಸತ್ತಿದ್ದಾನೆ ರಾಜಶೇಖರ್ ಅವರು. ಸೊ ಈ ದುರ್ಘಟನೆ ಆಗಬಾರ್ದಾಗಿತ್ತು. ಸೊ ಆ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ.
ಇನ್ನು ಬಳ್ಳಾರಿಯಲ್ಲಿ ಜನಾರ್ದನ ರೆಡ್ಡಿ ನಿವಾಸದಲ್ಲಿ ದೊಣ್ಣೆ ಸಿಕ್ಕಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರ ಮನೆಯಲ್ಲಿ ಲಾಠಿಗಳ ರಾಶಿ ರಾಶಿನೇ ಇದೆ ಅಂತ ನೋಡಿದೆ, ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ನಾನು ನೋಡಿದೆ. ಅಲ್ಲಿನ ಬಗ್ಗೆ ಪೊಲೀಸ್ ಅಧಿಕಾರಿಗಳು ನೋಡ್ಕೊಳ್ತಾರೆ. ಅಲ್ಲಿ ಒಬ್ಬ I G ಇದ್ರು, ನಾವು ಕೂಡ ಓರ್ವ ಎಸ್ ಪಿ ಅನ್ನ ಅಲ್ಲಿಗೆ ಕಳಿಸ್ಕೊಟ್ಟಿದ್ದೀವಿ. ಸರ್ಕಾರದ ಹಂತದಲ್ಲಿ ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಕ್ರಮವನ್ನ ವಹಿಸ್ಬೇಕು ನಾವು ವಹಿಸ್ಕೊಳ್ತೀವಿ ಹೀಗಂತ ಹೇಳಿರೋದು ಪರಮೇಶ್ವರ್. ಅದರಲ್ಲೂ ಕೂಡ ನಿನ್ನೆ ರಾಶಿ ರಾಶಿ ದೊಣ್ಣೆಗಳು ಪತ್ತೆಯಾದಂಥ ಸಂದರ್ಭದಲ್ಲಿ ಹಲವಾರು ಅನುಮಾನಗಳು ಇಲ್ಲಿ ಹುಟ್ಕೊಂಡ್ವು. ಅದರಲ್ಲೂ ಕೂಡ ಯಾತಕ್ಕಾಗಿ ಇಡೀ ಇಷ್ಟೊಂದು ಸಂಗ್ರಹಿಸಿಟ್ಟಿದ್ರು, ಜೊತೆಗೆ ಫಸ್ಟ್ ಆರೋಪವನ್ನ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಆರೋಪಕ್ಕೆ ಪ್ರತ್ಯಾರೋಪ ಎನ್ನುವಂತೆ ಇಲ್ಲೂ ಕೂಡ ಒಂದಷ್ಟು ದೊಣ್ಣೆಗಳ ರಾಶಿಗಳು ಸಿಕ್ಕಂತ ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳು ಇಲ್ಲಿ ಉದ್ಭವವಾಯಿತು. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಮಾತನಾಡಿದ್ದಾರೆ.
ಅದಕ್ಕೇನು ಕ್ರಮ ತಗೋಬೇಕೋ ಪೊಲೀಸ್ನವ್ರು ತಗೊಳ್ತಾರೆ ಲೋಕಲಾಗಿ. ಅದಕ್ಕೆ ಸರ್ಕಾರದ ನಿರ್ಧಾರ ಬೇಕಾಗಿಲ್ಲ. ಅದಕ್ಕೆ ಕಾನೂನು ನೋಡಿ, ನೀವು ಯಾವಾಗಲೂ ಒಂದು ಡಿಫ್ರೆನ್ಸಿಯೇಷನ್ ಮಾಡ್ ಮಾಡ್ಕೋಬೇಕು ದಯವಿಟ್ಟು. ಸರ್ಕಾರ ಬೇರೆ, ಅಲ್ಲಿ ಗೃಹ ಇಲಾಖೆ ಪೊಲೀಸ್ನವರು ಮಾಡುವ ಕೆಲಸವೇ ಬೇರೆ. ಅಂದರೆ ಅರ್ಥ, ಆ ಕಾನೂನಿನ ತೀರ್ಮಾನಗಳನ್ನು, ಕಾನೂನಿನ ವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಅವರು ಏನು ತೀರ್ಮಾನ ಅವ್ರ ಹಂತದಲ್ಲಿ ತಗೊಳ್ತಾರೆ. ಸರ್ಕಾರದ ಹಂತದಲ್ಲಿ ನಾವು ತೀರ್ಮಾನ ತಗೊಳ್ಳೋದು ಪಾಲಿಸಿ ಮ್ಯಾಟರ್ಸ್ ಇರ್ಬೋದು, ಅಥವಾ ಏನೆಲ್ಲ ಈ ಏನು ಇಂಥ ಘಟನೆಗಳಾದಂಥ ಸಂದರ್ಭದಲ್ಲಿ ಅವ್ರಿಗೆ ಸೂಚನೆಗಳು ಕೊಡ್ತೀವಿ, ಅಷ್ಟೇ ನಾವು ಮಾಡಲಿಕ್ಕಾಗ್ತದೆ. ಅವ್ರ ಮನೆಯಲ್ಲಿ ಲಾಠಿಗಳು ಸಿ ಇದೆ ಅಂತೇಳಿ, ಲಾಠಿಗಳ ರಾಶಿ ಇದೆ ಅಂತ ನೋಡಿ ಮಾಧ್ಯಮದಲ್ಲಿ ನೋಡಿದೆ ನಾನು. ಅದಕ್ಕೆ ತೀರ್ಮಾನ ಅಲ್ಲಿ ಯಾರಿದ್ದಾರೆ ಮುಖ್ಯಸ್ಥರು, ಈಗ ನಾವು ಐ ಜಿನ ಕ ಅಲ್ಲಿರುವ ಐ ಜಿಯರ ಜೊತೆಗೆ ಇನ್ನೊಬ್ಬರು ಐ ಜಿನ ಕಳಿಸಿದ್ದೀವಿ, ಇನ್ನೊಬ್ಬ ಎಸ್ ಪಿಯನ್ನು ಕಳಿಸಿದ್ದೀವಿ, ಅವರೆಲ್ಲ ತೀರ್ಮಾನ ತಗೊಳ್ತಾರೆ. ಅದಕ್ಕೆ.